swamy koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೈವವಾದ koragajja ಹಾಗೂ ಮಹಾವಿಷ್ಣುವಿನ ಆಶೀರ್ವಾದ ನಿಮ್ಮ ಎಲ್ಲರಿಗೂ ಇರಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಈ ಒಂದು ದೈವಿಕ ಸಂಖ್ಯೆ ನಿಮಗೆ ಬೇಕಿದ್ದನ್ನು ನೀಡುತ್ತೆ. ನೀವು ಏನನ್ನು ಕೇಳ್ತೀರಾ ಅದು ಎಲ್ಲವೂ ನಿಮಗೆ ಸಿಗುತ್ತೆ. ಯಾವುದು ಕೂಡ ನೀಡಲ್ಲ ಅಂತ ಇಲ್ಲ. ಈ ನಂಬರವನ್ನು ನೀವು ಜಪ ಮಾಡೋದ್ರಿಂದ ನಿಮಗೇನು ಬೇಕು ಅದು ಸಿಗುತ್ತೆ. ತುಂಬ ಶಕ್ತಿಶಾಲಿಯಾದಂತಹ ಸಂಕೇತವಿದು. ಹೌದು, ಈ ಸಂಕೇತ ಯಾವುದು ಅಂದರೆ ಅದು 4. ಹೌದು, ಈ ಒಂದು ಸಂಕೇತದಿಂದ ನಿಮ್ಮ ಜೀವನದಲ್ಲಿ ಚಮತ್ಕಾರಗಳು ನಡೆಯುತ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲವೂ ಸುಗಮವಾಗಿ, ಏನು ನಿಮ್ಮ ಜೀವನ ಒಂದು ರೀತಿ ಬ್ಯಾಲೆನ್ಸ್ ಆಗಿ ನಡೆಯುತ್ತಾ ಇರಬೇಕು, ಆ ಬ್ಯಾಲೆನ್ಸಲ್ಲೇ ನಿಮ್ಮ ಜೀವನ ನಡೆಯುತ್ತೆ. ಈ ಸಂಖ್ಯೆಯ ಬಲದಿಂದ, ಈ ಸಂಖ್ಯೆಯ ದೈವಿಕ ಶಕ್ತಿಯಿಂದ ಇರ್ಬೋದು, ದೈವಿಕ ವೈಬ್ರೇಷನಿಂದ ಇರಬಹುದು, ಅದರ ಪವರ್ನಿಂದ ಇರ್ಬೋದು, ನಿಮ್ಮ ಏನು ಅಂದ್ಕೊಳ್ತೀರ ಅದೆಲ್ಲವೂ ಆಗ್ತಾ ಹೋಗುತ್ತೆ. 4 ಅಂದ್ರೇ ಬ್ಯಾಲೆನ್ಸ್. ಕೆಲವೊಂದು ಸಲ ನಾವು ಹೆದರ್ಕೊಳ್ತೇವೆ, ಆಗುತ್ತಾ ಇಲ್ವಾ, ಅಡೆತಡೆಗಳು ಬರುತ್ತಾ ಅಂತ. ಅಂಥದ್ದೇನೇ ಒಂದು ಸಮಸ್ಯೆ ಇದ್ರೂ ನೋಡಿ, ಜೀವನ ಸುಗಮವಾಗಿ ನಡೆದುಕೊಂಡು ಹೋಗಲಿಕ್ಕೆ ಸಂಕೇತ ತುಂಬ ಸಹಾಯ ಮಾಡುತ್ತೆ. ಈ ಸಂಕೇತ ಒಂದು ರೀತಿಯಲ್ಲಿ ಹೇಳಬೇಕು ಅಂದರೆ ತುಂಬ ಪಾಸಿಟಿವ್ ಎನರ್ಜಿಯನ್ನು ಕೊಡುತ್ತೆ. ನೀವೇನು ಕೇಳ್ತೀರ ಅದೆಲ್ಲವೂ ಈ ಸಂಕೇತದಿಂದ ನಡೀತಾ ಹೋಗುತ್ತೆ. ನಿಮಗೆ ಈ ವಿಡಿಯೋಸ್ನಿಂದ ಏನಾದರೂ ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್, ಹೊಸದಾಗಿ ನೀವು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋಗೆ ಒಂದು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ನೋಡಿ, ನೀವೇನು ಕೇಳ್ಕೊಳ್ತೀರಾ ಅದೆಲ್ಲವೂ ಆಗುತ್ತೆ. ಒಂದು ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಹೊಸದಾಗಿ ಬದಲಾವಣೆಗಳಾಗಲಿಕ್ಕೆ ಪ್ರಾರಂಭ ಆಗುತ್ತೆ. ಅದು ಯಾವಾಗ ಸ್ಟಾರ್ಟ್ ಆಗುತ್ತೆ? ಈ ಸಂಖ್ಯೆಯಿಂದ. ಅದು ಯಾವಾಗ ಸಂಖ್ಯೆಯನ್ನು ನೀವು ಜಪ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಥವಾ ನಿಮ್ಮ ಎಡಕೈಯ ಮೇಲೆ ಇದನ್ನು ಬರೆಯಬೇಕಾಗುತ್ತೆ. ನೋಡಿ, ಈ ಸಂಕೇತವನ್ನು ನೀವು ಎಡಗೈಯ ಮೇಲೆ ಬರೆಯೋದ್ರಿಂದ ಅದರ ವೈಬ್ರೇಷನ್ ಎನರ್ಜಿ ಅನ್ನೋದು ನಿಮಗೆ ಸಿಗುತ್ತೆ. ಈ ಸಂಕೇತವನ್ನು ಬರೀ 4 ಬರೆದ್ರೆ ಸಾಕ? ಇಲ್ಲ, 4 4 4, ಹೌದು, 444. ಇದು ಒಂದು ದೈವಿಕ ಸಂಕೇತ. ನಿಮ್ಮ ಜೀವನದಲ್ಲಿ ಚಮತ್ಕಾರವನ್ನು ಮಾಡಲಿಕ್ಕೆ ಈ ಒಂದು ಸಂಕೇತ ಸಾಕು. ಎಲ್ಲರಿಗೂ ಎಲ್ಲ ಸಂಕೇತಗಳಿಂದ ಒಳ್ಳೆಯದಾಗುತ್ತೆ. ಆದರೆ ಈ ರೀತಿ ದೈವಿಕ ಸಂಕೇತಗಳಿಂದ ಒಂದು ವೈಬ್ರೇಷನ್ ಎನರ್ಜಿ ಸಿಗುತ್ತೆ ನೋಡಿ, ಅದರಿಂದ ಅದ್ಭುತವಾದ ಚಮತ್ಕಾರಗಳು ನಡೆಯುತ್ತೆ. ಕೆಲವರಿಗೆ ನೋಡಿ, ನಾನು ಹೇಳಿದೆ ಎಲ್ಲರಿಗೂ ಎಲ್ಲ ಸಂಖ್ಯೆಯಿಂದ ಒಳ್ಳೆಯದಾಗುತ್ತೆ ಅಂದರೆ, ಕೆಲವರಿಗೆ ಲಕ್ಕಿ ನಂಬರ್ಸ್ ಅಂತ ಇರುತ್ತೆ. ಲಕ್ಕಿ ನಂಬರ್ಸ್ ಬೇರೆ, ದೈವಿಕ ಸಂಕೇತಗಳು ಬೇರೆ, ಎರಡು ಒಂದೇ ಅಲ್ಲ. ಲಕ್ಕಿ ನಂಬರ್ಸನ್ನು ನಾವು ನಮ್ಮ ನ್ಯೂಮರಾಲಜಿ ಪ್ರಕಾರ ನೋಡೋದಾದರೆ ಜಾತಕದಿಂದ ಅಥವಾ ಹುಟ್ಟಿದ ದಿವಸದಿಂದ ನಾವು ನೋಡ್ತೇವೆ ಲಕ್ಕಿ ನಂಬರ್ಸ್ ಅಂತ. ಬಟ್ ಇದು ದೈವಿಕ ಸಂಕೇತ ಬಂದಾಗ ಎಲ್ಲರಿಗೂ ಆಗುತ್ತೆ. ಇಲ್ಲಿ ನಾವಿಲ್ಲಿ ನಮ್ಮ ಡೇಟ್ ಆಫ್ ಬರ್ತ್ ನೋಡಬೇಕು ಅಂತ ಇಲ್ಲ, ನಮ್ಮ ರಾಶಿ ನೋಡಬೇಕಂತ ಇಲ್ಲ.
ಇದು ನಮಗೆ ಒಂದು ರೀತಿಯಲ್ಲಿ ನೋಡಿ, ಇಲ್ಲಿ ಯಾರಿಗೆ ಕೂಡ ಆಗುತ್ತೆ, ಯಾರು ಕೂಡ ಈ ಸಂಕೇತವನ್ನು ಜಪ ಮಾಡ್ಬೋದು. ನೀವು ಮನಸ್ಸಿನಲ್ಲಿ ಇಂಟೆನ್ಷನ್ ಇಟ್ಕೊಂಡು ಮಾಡಬಹುದು. ಒಂದು ಸರಿಯಾದ ಪ್ಲೇಸ್ನಲ್ಲಿ ಕುತ್ಕೊಳ್ಬೇಕು ಅಥವಾ ಇನ್ಯಾವುದೇ ಇಲ್ಲಿ ರೆಸ್ಟ್ರಿಕ್ಷನ್ ಇಲ್ಲ, ಡೇ ಟೈಮಲ್ಲಿ ಕೂಡ ಮಾಡ್ಬೋದು. ನಿಮ್ಮ ಮನಸ್ಸು ಪರಿಶುದ್ಧವಾಗಿರಬೇಕು. ಎಲ್ಲಿ ಇರ್ತೀರಿ ನೀವು? ನೀವು ಅಂದ್ಕೊಳ್ಬೇಕು 4 4 4 4 4 4, ಇಲ್ಲಾಂದರೆ 4 4 4 4 4 4 ಈ ಥರ ಜಪ ಮಾಡಿ ಖಂಡಿತವಾಗಿ ನೀವೇನು ಅಂದ್ಕೊಳ್ತೀರಾ, ಹಣಕಾಸಿನ ಸಮಸ್ಯೆ ಇರ್ಬೋದು, ಮನೆಯಲ್ಲಿ ಕಿರಿಕಿರಿ ಇರ್ಬೋದು, ಅಥವಾ ವ್ಯಾಪಾರ ಅಭಿವೃದ್ಧಿ ಆಗ್ತಾ ಇಲ್ಲ, ನಾನು ಸ್ಟಡಿ ಮಾಡ್ತಾ ಇದ್ದೇನೆ, ಸ್ಟಡಿ ಮಾಡೋದು ನನ್ನ ತಲೆಗೆ ಹತ್ತಾ ಇಲ್ಲ, ಎಕ್ಸಾಮ್ನಲ್ಲಿ ಮಾರ್ಕ್ ಬರ್ತಾ ಇಲ್ಲ, ಅಥವಾ ನಾನು ಪ್ರಮೋಷನ್ ಸಿಗಬೇಕು, ಒಂದು ಒಳ್ಳೆ ಕೆಲಸ ಸಿಗಬೇಕು, ಲೈಫ್ ಸೆಟ್ಲ್ ಆಗಬೇಕು ಅನ್ನೋದಿರ್ಬೋದು. ಎಲ್ಲನೂ ಈ ಸಂಕೇತದಿಂದ ನೋಡಿ, ಈ ಸಂಕೇತದಿಂದ ನಿಮಗೆ ಹಣದ ಆಕರ್ಷಣೆ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಟೋಟಲ್ ಆಗಿ ನೀವು ಮಾಡುವಂಥ ಯಾವುದೇ ಒಂದು ಕೆಲಸದಲ್ಲಿ ಕೂಡ ನೀವು ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತೀರಾ. ನೋಡಿ, ಜಪ ಮಾಡಲಿಕ್ಕೆ ಆಗಿಲ್ಲ ನನಗೆ, ಅದೆಲ್ಲ ಯಾರು ಜಪ ಮಾಡೋದು ನಂಬರ್ ಒನ್ ಅಂತ ಅಂದ್ಕೊಂಡ್ರೆ ಪರವಾಗಿಲ್ಲ. ನಿಮ್ಮ ಎಡಕೈಯ ಮೇಲೆ ನೀಲಿ ಬಣ್ಣದ ಶಾಯಿಯ, ನೀಲಿ ಶಾಯಿಯ ಪೆನ್ನಿನಿಂದ ಬರೆಯಿರಿ 4 4 4 ಅಂತ. ಒಂದು ಬೆಳಿಗ್ಗೆ ಬರೆದು ಬಿಡಿರಿ, ಮತ್ತು ಸ್ನಾನ ಮಾಡಿದ ನಂತರ ಉಜ್ಜಿ ಹೋಗುತ್ತೆ, ಪುನೊಮ್ಮೆ ಬರೆಯಿರಿ. ಸೊ ಈ ಥರ ಮಾಡೋದ್ರಿಂದ ಆಟೋಮೆಟಿಕ್ಕಾಗಿ ನಿಮ್ಗೆ ಏನು ಬೇಕು, ನಿಮ್ಮ ಅದೃಷ್ಟನೇ ಚೇಂಜ್ ಆಗುತ್ತೆ. ನಿಮಗೆ ಸಂಪತ್ತಿರ್ಬೋದು, ಹಣ ಇರ್ಬೋದು, ಸೊ ಎಲ್ಲನೂ ಆಕರ್ಷಣೆ ಆಗ್ತಾ ಹೋಗುತ್ತೆ ಆಟೋಮೆಟಿಕ್ಕಾಗಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.